ನನಗೂ ಗೊತ್ತಿರ್ಲಿಲ್ಲಪ್ಪ. ಅನೇಕ ತರಬೇತಿಯಲ್ಲಿ ನನಗೆ ಮುಖ್ಯವಾಗಿ ಸಿಕ್ಕಂತ, ಕೊನೆಯ ಅವಧಿಯಲ್ಲಿ ಸಿಕ್ಕಂತ ಒಬ್ಬ ಶ್ರೇಷ್ಠ ಕವಿಗಾರ್ತಿಯಪ್ಪ, ಕವಿಗಾರ್ತಿ ಇವರು. ನೋಡ್ರಿ, ಇವ್ರು ಹುಟ್ಟಿದ್ದು ಹುಮ್ನಾಬಾದ್ ತಾಲೂಕಿನ ತಾಯಿ ಪುತಳಾಬಾಯಿ, ತಂದೆ ರಾಮಣ್ಣನ ಉದರದಲ್ಲಿ ಉದಯಿಸಿದ ಒಬ್ಬ ತಾರೆ ಅಂತ ಹೇಳಬೇಕು. ಇವರು ಬಾಲ್ಯ, ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜು ಮುಗಿಸಿದ್ದೆಲ್ಲ ಅವರ ಹುಟ್ಟೂರಲ್ಲೇ. ಕೇಳವ್ವ ಕೇಳ್ರಿ, ಕೇಳಪ್ಪ ಕೇಳ್ರಿ. ಇವರು ವೃತ್ತಿಗೆ ಸೇರಿದ್ದು ಹತ್ತೊಂಬತ್ತು ನೂರ ತೊಂಬತ್ತೇಳರ ತೊಂಬತ್ತೇಳರಲ್ಲತ್ರಿ. ಇವರು ಇವರ ಹೆಸರು, ಇವರ ಸಾರಿ ಇವರ ಹವ್ಯಾಸ ಏನು ಕೇಳ್ರಿ. ಓದುವುದು, ಬರೆಯುವುದು ಇವರ ಹವ್ಯಾಸ. ಅದರಲ್ಲಿ ಕವನ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಇವರಿಗೆ ಇವ್ರಿಗೆ ಇವರಿಗೆ ಇಷ್ಟವಾದಂಥ ಕ್ಷೇತ್ರ ಅಥವಾ ಸಾಹಿತ್ಯ ಯಾವುದಂದ್ರೆ ಮಕ್ಕಳ ಮೇಲೆ ತುಂಬಾ ಪ್ರೀತಿ. ಮಕ್ಕಳಿಗೋಸ್ಕರನೇ ಇಷ್ಟೊಂದು ಕವಿತೆಗಳು ಬರೆದಿದ್ದಾರೆ ನೋಡ್ರಿ. ಈ ಬೀದರ್ ಜಿಲ್ಲೆಯಲ್ಲಿ ಇಂಥ ಕವಿ ಸಿಗೋದು ತುಂಬಾ ವಿರಳ. ಅಂತ ಕವಿಗಳು ನಾವು ಆಗ್ಬೇಕ್ರಿ. ಕೇಳಪ್ಪ ಕೇಳ್ರಿ. ಸರಳತೆ, ಪ್ರಾಸಬದ್ಧತೆ, ಕಾವ್ಯಗೀತೆಗಳ ಈ ಕೃತಿ ಮಕ್ಕಳ ಮನಸ್ಸನ್ನ ಆಕರ್ಷಿಸ್ತದ. ಇವ್ರು ಬೀದರ್ ಜಿಲ್ಲೆಯಲ್ಲಿಯೇ ಮಕ್ಕಳಿಗಾಗಿ ಹಾಡು ಬರ್ದಾರಂತಂದ್ರಿ ತುಂಬಾ ವಿರಳ. ಅಂತ ಒಂದು ಕೊರತೆಯನ್ನ ಇವರು ಸಮರ್ಥವಾಗಿ ತುಂಬುತ್ತಾರಂತೇಳಿ ಹೇಳಕ್ ನನಗ ಹೆಮ್ಮೆ ಆಯ್ತದ್ರಿ. ಇಂಥ ಗೆಳತಿ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ರೀ. ಇಂಥ ಅನೇಕ ಕವಿತೆಗಳು ಇವರು ಇನ್ನೂ ಬರೀಲಿ ಅಂತ ನಾನು ಆ ದೇವರಲ್ಲಿ ಹೃದಯದಿಂದ ಬೇಡ್ಕೊಳ್ತೀನಿ ರೀ. ಇವ್ರು ಬರ್ದಿರುವಂಥ ಕೆಲವು ಕವನಗಳು ಕೂಡ ನಿಮ್ಗೆ ತಿಳಿಸ್ತೀನಿ ರೀ. ನೋಡ್ರಿ, ಇವ್ರು ಬರ್ದಂಥದ್ದು ಆ, ನಾನು ದೇವರಲ್ವೇ ಅಮ್ಮ ಅಂತೇಳಿ ಒಂದು ಕವನ ಬರ್ತಾರ್ರಿ. ಇಷ್ಟು ಪುಸ್ತಕ ನೋಡ್ರಿ, ಎರಡು ಪುಸ್ತಕ ಬರ್ತಾರ. ಅದು ಸಾಕಿದ್ದು ಸಿಕ್ಕಿದ್ದು ಎರಡೇ ರೀ. ಮಕ್ಕಳಿಗಾಗಿ ಎರಡೊಂದು ಮಗ್ಗಿ ಹೆಂಗ್ ಕಲಿಸ್ಬೇಕಂತ ಬರ್ತಾರ ನೋಡ್ರಿ. ಎರಡು ಒಂದ್ಲೆ ಎರಡು, ಅಜ್ಜನ ಊರಿಗೆ ಹೊರಡು. ಎರಡು ಎರಡೇ ನಾಲ್ಕು, ಊರು ಸುತ್ತು ಹಾಕು. ಎರಡು ಮೂರ್ಲೆ ಆರು, ಅಜ್ಜಿ ಮಾಡಿದಳು ಖೀರು. ಎರಡು ನಾಲ್ಕಲೆ ಎಂಟು, ಚಪಾತಿ ಖೀರು ಉಂಟು. ಈಗ ಅನೇಕ ಕವಿಗಳು ಕವಿಗಳು ಕೃತಿಗಳು ಬರ್ದಾರ್ರಿ. ಮತ್ತಿನ್ನ ಏನ್ರಿ, ಮಕ್ಕಳಿಗೋಸ್ಕರ ಜೀವಸತ್ವ ಎದ್ರೊಳಗಿರ್ತಾವ ಎದ್ರೊಳಗಿಲ್ಲ ಅಂತ ಹೇಳ್ಬೇಕಂತ ಅದಕ್ಕೊಂದು ಕವನ ಬರ್ದಾರ್ರಿ ನೋಡ್ರಿ. ಏ ಜೀವಸತ್ವ ನಾನು ನನ್ನ ಕಥೆಯ ಹೇಳುವೆ, ಹಾಲು ಹಣ್ಣು ತರಕಾರಿ ಬೆಣ್ಣೆಯಲ್ಲಿ ಇರುವೆ, ಹಲ್ ಹಲ್ಲು ಚರ್ಮ ಕಣ್ಣುಗಳನ್ನು ಉತ್ತಮವಾಗಿ ಇಡುವೆ, ಕೊರತೆಯಾದ್ರೆ ನಾ ರಾತ್ರಿ ಕುರುಡು ಕೇಳ್ರಿ, ನಾ ರಾತ್ರಿ ಕುರುಡು ಕೇಳ್ರಿ.
ಇನ್ನೊಂದು ಪುಸ್ತಕ ರೀ ಇವ್ರದ್ದು, ಯಾವ್ದ್ರಿ? ಜೀವನದಿ ಅಂತ. ಅದ್ರ ಮೇಲೆನೆ ಒಂದು ಕವನ ಬರ್ದಾರ್ರಿ ನೋಡ್ರಿ. ಹುಟ್ಟು ಸಾವುಗಳ ಮಧ್ಯೆ ಇರುವುದು ಜೀವನದಿ ಅಂತ. ಈ ನದಿ ದಾಟುವ ದಾಟಲು ಮಾಡುವರು ನಿನ್ನ ಮದಿ, ಮದಿ ಆದ ಮ್ಯಾಲ ಕಾಡುವುದು ಇದಿ.
<laughs>
ಸುಖ ದುಃಖಗಳ ಅಲೆಗಳ ದಾಟುತ್ತಾ ನೀನಾಗುವೆ ಮುದಿ.
ಶಬಾಷ್.
ಮುದಿ ಆಗುವಷ್ಟರಲ್ಲಿ ಕೇಳ್ರಿ, ಮುದಿ ಆಗುವಷ್ಟರಲ್ಲಿ ತಗಿ ಅರಿಷಡ್ ವರ್ಗಗಳ ಸದಿ.
ವಾ ವಾ ವಾ.
ಆಗ ಹೋಗುವೆ ನೀ ಪರಮಾತ್ಮನ ಬದಿ, ಸಾರ್ಥಕವಾಗುವುದು ನಿನ್ನ ಜೀವನದಿ.
ಆಹಾ.